ಹಾಸನದಲ್ಲಿ ಮಠ ಮಠ ಮಧ್ಯಾಹ್ನವೇ ಗುಂಡಿನ ಸದ್ದು ಕೇಳಿ ಬಂದಿದೆ. ವೈಯಕ್ತಿಕ ವಿಚಾರಕ್ಕೆ ಶೂಟೌಟ್ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಮುಸ್ಲಿಂ ಯುವಕರ ಸಾವಿನ ಹಿಂದೆ ಆಸ್ತಿ ಕಲಹ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಎಫ್ಎಸ್ಎಲ್ ತಂಡ ಬಂದು, ಪೊಲೀಸ್ ಇಲಾಖಾ ಸಿಬ್ಬಂದಿ ಬಂದು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಹಾಸನದಲ್ಲಿ ಹಾಡ ಹಗಲೇ ನಡೆದಿರುವಂತಹ ಗುಂಡಿನ ದಾಳಿ. ಈ ಘಟನೆಯಲ್ಲಿ ಶರಾಫತ್ ಅಲಿ ಹಾಗೇನೆ ಆಶಿಫ್ ಹತ್ಯೆಯಾಗಿದ್ದಾರೆ. ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಇಬ್ಬರು ಜಗಳ ಆಡಿಕೊಂಡು ಈ ರೀತಿ ಹತ್ಯೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಆರಂಭಿಕ ಹಂತದಲ್ಲಿ ಇಬ್ಬರು ಆರಾಮಾಗಿ ಇರ್ತಾರೆ. ನಂತರದ ಸಂದರ್ಭದಲ್ಲಿ ತನ್ನಲ್ಲಿರುವಂತಹ ಗನ್ನಿಂದ ಎದುರಿಗಿದ್ದಂತಹ ಒಬ್ಬ ವ್ಯಕ್ತಿಗೆ ಗುಂಡು ಹಾರಿಸಿ ಸ್ವತಃ ಇನ್ನೊಬ್ಬ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಸೊ ಪೊಲೀಸ್ ಇನ್ವೆಸ್ಟಿಗೇಷನ್ ನಂತರದ ಸಂದರ್ಭದಲ್ಲೇ ಖಚಿತ ಮಾಹಿತಿ ಅನ್ನೋದು ಲಭ್ಯವಾಗುತ್ತೆ. ವಯಸ್ಸು ಅಂದ ಸಂದರ್ಭದಲ್ಲಿ 35ರಿಂದ 40 ಅಂತ ಹೇಳಿ ಅಂದಾಜಿಸಲಾಗಿದೆ ಅನ್ನುವಂತಹ ಮಾಹಿತಿ. ಬಟ್ ಮಠ ಮಠ ಮಧ್ಯಾಹ್ನವೇ ಗುಂಡಿನ ಸದ್ದು ಹಾಸನದ ಹೊಯ್ಸಳ ನಗರದಲ್ಲಿ ಕಂಡು ಬಂದಿರುವಂಥದ್ದು. ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಆಗಿರುವಂತಹ ದುರ್ಘಟನೆ ಅಂತ ಹೇಳಲಾಗ್ತಾ ಇದೆ. ಹಾಸನದ ಶರಾಫತ್ ಅಲಿ ಹಾಗೇನೆ ಬೆಂಗಳೂರಿನ ಆಸಿಫ್ ಮೃತರಾಗಿದ್ದಾರೆ. ಒಬ್ಬರಿಗೊಬ್ಬರು ಗುಂಡು ಹಾರಿಸಿಕೊಂಡಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಇವರಿಬ್ಬರು ಕೂಡ ಜಗಳವಾಡಿಕೊಂಡಿರುವ ಸಾಧ್ಯತೆ ಇದೆ. ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಶರಾಫತ್ ಶವವನ್ನು ಕಂಡು ಆತನ ಪತ್ನಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ನೋಡಿ, ಮಧ್ಯಾಹ್ನದ ಸಂದರ್ಭ, ಏನೋ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಇಬ್ಬರ ನಡುವೆ ತಂದಂತಹ ಜಗಳ ಕೊಲೆಯಲ್ಲಿ ಅಂತ್ಯವಾಗುತ್ತೆ ಅಂತ ಯಾರೂ ಕೂಡ ಊಹಿಸಿರೋದಕ್ಕೆ ಸಾಧ್ಯ ಇಲ್ಲ. ಏನೋ ಸಣ್ಣ ಪುಟ್ಟ ಜಗಳ ಆಗುತ್ತೆ, ಆ ನಂತರದ ಸಂದರ್ಭದಲ್ಲಿ ಎಲ್ಲವೂ ಕೂಡ ತಣ್ಣಗಾಗುತ್ತೆ ಅನ್ನೋದರ ನಡುವೆ ನೋಡಿ ಇಬ್ಬರೂ ಕೂಡ ಇವತ್ತು ಈ ಲೋಕವನ್ನು ತ್ಯಜಿಸ್ಬಿಟ್ಟಿದ್ದಾರೆ, ಪ್ರಾಣವನ್ನು ಕೈ ಚೆಲ್ಲಿದ್ದಾರೆ. ಅದು ಹೇಗೆ ಇಬ್ಬರೂ ಕೂಡ ಗುಂಡು ಹಾರಿಸ್ಕೊಂಡು ಮೃತಪಟ್ಟಿರುವಂಥ ಶಂಕೆ. ನೀವು ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಶರಾಫತ್ ಶವವನ್ನು ಕಂಡು ಆತನ ಪತ್ನಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಅಂತಹ ಒಂದು ಘಟನೆ ಹಾಸನದ ಹೊಯ್ಸಳ ನಗರದಲ್ಲಿ ಕಂಡು ಬಂದಿದೆ.
ಆದರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಮಾತಾಡ್ಕೊಂಡು ಸೈಡ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ಬರು ಹೊರಗಡೆ ಬಿದ್ದಿದ್ರು, ಒಬ್ಬರು ಕಾರ್ ಒಳಗಡೆ ನೋಡಿದ್ದಾರೆ.
ಒಂಚೂರು ತಲೆ ಹಿಂದಕ್ಕೆ ತಗೋಬೇಕು ಅಂತ.
ಅದ್ರ ಮೇಲೆ ನಮಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ಬರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೆ ತಲೆಯಲ್ಲಿ ಒಂದು ಹೆಡ್ ಇಂಜುರಿ ಮತ್ತು ಹೊರಗಡೆ ಇದ್ದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ.
ಅಣ್ಣ, SP ಅವ್ರು ಭೇಟಿ ಕೊಡ್ತಾರಣ್ಣ. ಇಲ್ಲೇ ಇದ್ದಾರೆ. ಅದು ಬಿಲ್ಡಿಂಗ್ ಮೇಲಿದ್ವಾ?
ಆ್ಯಂಡ್ ನಾವು ಈಗ
ಕಿರಣ್ ಸರ್, ಸ್ವಲ್ಪ ಲೋಗೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.